The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ವೀಕ್ಷಕರೇ, ಇವತ್ತು ನಾವು ನೋಡ್ತಿದ್ದಂಗೆ ಬಿಹಾರ ಚುನಾವಣೆಯ ಫಲಿತಾಂಶಗಳು ಬಹುತೇಕ ಬಂದಿದೆ. ಅಂದ್ರೆ ನಮ್ಗೋದ್ರ ಒಂದು ಸಣ್ಣ ಅಂದ್ರೆ ಪೂರ್ಣ ಪ್ರಮಾಣದ ಚಿತ್ರಣ ನಮ್ಮ ಕಣ್ಣ ಮುಂದೆನೆ ಇದೆ. ಬಹುತೇಕ ಯಾರು NDA ಬಹುತೇಕ 200ಕ್ಕಿಂತಲೂ ಹೆಚ್ಚು ಸೀಟುಗಳನ್ನು ಪಡೆದುಕೊಂಡು ಮುಂದಿನ ಸರ್ಕಾರ ರಚಿಸುವಂತ ಬಹುತೇಕ ಖಾತ್ರಿಯಾಗಿದೆ. ಇದರ ಜೊತೆಗೆ ಏನು ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಮಹಾಗಠಬಂಧನ್ ಬಹಳ ಹಿಂದಕ್ಕೆ ಬಂದು ನಿಂತಿದೆ. ಇವತ್ತಿನ ಈ ಚರ್ಚೆಯಲ್ಲಿ ನಾವು ಇದರ ಬಗ್ಗೆ ಮಾತಾಡೋಣ. ನಮ್ಮ ಜೊತೆ ಇಬ್ಬರು ಹಿರಿಯ ಪತ್ರಕರ್ತರು, ದಕ್ಷಿಣಾಮೂರ್ತಿ ಸರ್ ಅವರಿದ್ದಾರೆ, the Federal ನ ಸಲಹಾ ಸಂಪಾದಕರಾದ ದಕ್ಷಿಣಾಮೂರ್ತಿ ಅವರಿದ್ದಾರೆ. ಅದೇ ರೀತಿ ಹಿರಿಯ ಪತ್ರಕರ್ತರಾದ ಅನಂತ ಚಿನಿವಾರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಇಬ್ಬರಿಗೂ.
Thank you. ನಮಸ್ತೆ.
ಸರ್ ದಕ್ಷಿಣಾಮೂರ್ತಿ ಸರ್, ನಮ್ಗೆ ಮೊದಲಾಗಿ ನಾನು ಕೇಳೋದಿದ್ರೆ ಈ ಒಂದು ಈಗ ಸದ್ಯಕ್ಕೆ ನಮ್ಗೆ ಚಿತ್ರಣ ಪ್ರಕಾರ ಅದೊಂದು ಲ್ಯಾಂಡ್ ಸ್ಲೈಡ್ ವಿಕ್ಟರಿ NDA ಆಗಿದೆ. ಇದನ್ನ ನಾವು ಯಾವ ರೀತಿ ಅರ್ಥ ಮಾಡ್ಕೋಬಹುದು ಸರ್? ಯಾಕಂದ್ರೆ ಬಿಹಾರ ಎಲೆಕ್ಷನ್ ಬಂದಾಗ ಸಾಮಾನ್ಯವಾಗಿ ಜಾತಿ ಸಮೀಕರಣ ಬಹುತೇಕ ಮುನ್ನೆಲೆಗೆ ಬಂದು ನಿಲ್ಲುತ್ತೆ. ಈ ಲೆಕ್ಕಾಚಾರದಲ್ಲಿ ಬಹುತೇಕ ನಾವು ಚುನಾವಣೆಯನ್ನ ಹಿಂದಿನಿಂದ ನಾವು ವಿಶ್ಲೇಷಿಸ್ತಾ ಬಂದಿದ್ದೀವಿ. ಈ ಚುನಾವಣೆ ನಾವು ಹೇಗೆ ಅರ್ಥ ಮಾಡ್ಕೊಳ್ಬಹುದು ಸರ್ ಈ ಫಲಿತಾಂಶವನ್ನು?
ಈ ಬಿಹಾರ ಈ ಫಲಿತಾಂಶ ನೋಡಿದ್ರೆ ತಕ್ಷಣಕ್ಕೆ ನಾವು ಏನು ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಗೆಲುವು ಇಷ್ಟು ದೊಡ್ಡ ಮೆಜಾರಿಟಿನಲ್ಲಿ NDA ಗೆಲ್ತಾರಂತ NDA ಅವರೇ ಎಕ್ಸ್ಪೆಕ್ಟ್ ಮಾಡಿದ್ರೆ ಏನೋ ಗೊತ್ತಿಲ್ಲ ನನಗೆ. ಒಪಿನಿಯನ್ ಪೋಲ್ಸು ಎಕ್ಸಿಟ್ ಪೋಲ್ಸ್ 160 ಅಂತ, ಮ್ಯಾಕ್ಸಿಮಮ್ 160 170 ಅಂತ ಬಂತು. ಇದು ಅದನ್ನೆಲ್ಲ ಮೀರಿ 200 ಮೀರಿ ಜಾಸ್ತಿ ಹೋಗಿದೆ. ಸೊ ಆದ್ರೆ ಒಂದ್ ಏನಂದ್ರೆ ಬಹಳ ಕಾರಣಗಳಿದೆ ಅಫ್ಕೋರ್ಸ್. ಬಟ್ ಈ ಕ್ಯಾಂಪೇನ್ ನಡೆದಾಗ ಎರಡು ಒಂಥರ ಇಂಪಾರ್ಟೆಂಟ್ ಇಶ್ಯೂಸ್ ಅಂದ್ರೆ ಒಂದು ನಾರ್ಮಲ್ ಎಲೆಕ್ಷನ್ ಕ್ಯಾಂಪೇನಿಂಗ್ ಆಗುತ್ತೆ, ಮತ್ತೆ ಕಾಸ್ಟ್ ಬಗ್ಗೆ ಇದು ಡಿಸ್ಕಷನ್ ನಡೆಯುತ್ತೆ, ಇಲ್ದಿದ್ರೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ, ಅಲಯನ್ಸ್ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ. ಆದ್ರೆ ಇಲ್ಲಿ ಬಿಹಾರ್ ನೋಡಿದ್ರೆ ಎರಡು ಒಂಥರ ಸ್ಪೆಷಲ್ ಪಾಯಿಂಟ್ಸ್ ಏನಂದ್ರೆ, ಒಂದು 10,000 ರೂಪಾಯಿ ಮಹಿಳೆಯರಿಗೆ ಕೊಟ್ಟಿರೋದು, ಮತ್ತೆ ಇನ್ನೊಂದು ಈ ಸರ್ ಅಂತ ಇದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಇದು ಎಲೆಕ್ಷನ್. ಈ ಎರಡು ಪಾಯಿಂಟ್ಸ್ ನಾವು ಇದು ಎಲ್ಲಿ ಪರಿಣಾಮ ಎಲ್ಲಿ ಬೀಳ್ತು ಅಂತ ನಮ್ಗೆ ಇಷ್ಟು ತಕ್ಷಣ ಅಂದ್ರೆ ಹೇಳಕ್ ಆಗ್ತಾ ಇಲ್ಲ. ಸೊ ಈ bihar election ಮಾತ್ರ ಈ ಬಂದಿರೋ ನಂಬರ್ಸ್ ಪ್ರಕಾರ ನೋಡಿದ್ರೆ ಅದು ಒಂಥರ ಡಿಸ್ಕಷನ್ಗೂ ಮೀರಿ ಒಂಥರ ಬಂದಂಗಿದೆ. ಅಂದ್ರೆ ಇದು ಯಾಕಂದ್ರೆ RJD ಮತ್ತೆ ತೇಜಸ್ವಿ ನೋಡಿದ್ರೆ ಅವರು ಪವರ್ ಅಲ್ಲಿ ಇದ್ರು, ಮತ್ತೆ ಹಿಂದೆ ಒಂಥರ ಇಬ್ರಿಗೂ ಅಂದ್ರೆ ಒಂಥರ ಕ್ಲೋಸ್ ಫೈಟ್ ಅಂತ ಹೇಳ್ಬೋದು ನಾವು ಹಿಂದೆ. ಆದ್ರೆ ಈ ಸತಿ ಮಾತ್ರ ಬಹಳ ಮುಂದೆ ಹೋಗಿದ್ದಾರೆ. ಇದಕ್ಕೆ ಸ್ಪೆಸಿಫಿಕ್ ಕಾರಣಗಳು ಏನಿದೆ ಅಂತ ನಾವು ನೋಡಿದ್ರೆ, ಲಾಸ್ಟ್ 5 ವರ್ಷ ನಿತೀಶ್ ಅವರು ಇದ್ದಾಗ ಪ್ರಾಹಿಬಿಷನ್ ಅಂತಂದ್ರು, ಅಫ್ಕೋರ್ಸ್ ಅದೊಂದು ಹೆಲ್ಪ್ ಆಗಿರ್ಬೋದು ಮಹಿಳೆಯರಿಗೆ. ಮತ್ತೆ ಒಂದೆರಡು ಈ ತರದ್ದು ಡಿಸಿಷನ್ಸ್ ಇತ್ತು. ಬಟ್ ಇಷ್ಟು ಅಂದ್ರೆ ಇಷ್ಟು ಡಿಫ್ರೆನ್ಸ್ ಅಂದ್ರೆ, ಮತ್ತೆ ಇವರು RJD ಅವರು ಮತ್ತೆ ಅಲಯನ್ಸ್ ಇಷ್ಟು ಕಡಿಮೆ ಸಿಗತ್ತೆ, ಮತ್ತೆ NDA ಅವ್ರದ್ದು ಅಷ್ಟು, ಅಂದ್ರೆ ಇಷ್ಟು ಡಿಫ್ರೆನ್ಸ್ ಇರೋದು ಒಂಥರ it is something special. ಅಂದ್ರೆ we need to look at it ನ ಮೋರ್ ಕೇರ್ಫುಲಿ. ಬಟ್ ಈ ಪಾಯಿಂಟ್ಸ್ ಇದು ನಾನು ಹೇಳಿದಾಗೆ ಈ ಎರಡು ಪಾಯಿಂಟ್ಸ್ ನನ್ನ ಪ್ರಕಾರ I think it's important.
Okay Chinivar sir, ನಿಮ್ ಕಡೆ ನಾನು ಬರೋದಾದ್ರೆ ಇದೇ ಪ್ರಶ್ನೆ ಮುಂದುವರಿದ ಭಾಗ. ಅಂದ್ರೆ ನಾವು ಸಮೀಕ್ಷೆಗಳನ್ನೆಲ್ಲ ನಾವು ನೋಡಿದೀವಿ, ಆದ್ರೆ ನಾವು ಒಂದು 160ರ ಆಸುಪಾಸು ಅದನ್ನೇ ಅವಾಗಲೇ ಇಲ್ಲ ಅಷ್ಟು ಆಗಲ್ಲ ಅನ್ನೋ ಮಟ್ಟಿಗೆ ಚುನಾವಣೋತ್ತರ ಸಮೀಕ್ಷೆ ಬಂದಾಗ ಬಂದಿತ್ತು. ಆದ್ರೆ ಇದು ನೋಡಿದ್ರೆ ದ್ವಿಶತಕ ದಾಟಿದೆ ಸರ್. ಈ ತಂತ್ರಗಾರಿಕೆ ಹಿನ್ನೆಲೆ ಏನು ಸರ್? NDA ಇಷ್ಟು ದೊಡ್ಡ ಮಟ್ಟಿಗೆ ಆ ಬಿಹಾರದಂತ ರಾಜ್ಯದಲ್ಲಿ ಒಂದು ಬೆಂಬಲ ಪಡಲಿಕ್ಕೆ ಕಾರಣ ಏನು ಸರ್?
ದಕ್ಷಿಣಾಮೂರ್ತಿಯವರು ಹೇಳಿದ ಒಂದೆರಡು ಅಂಶಗಳಿಗೆ ನಾನೊಂದಿಷ್ಟು ಸೇರಿಸಬಹುದಾಗಿರೋದೇನು ಅಂತಂದ್ರೆ, it is very difficult to understand that this kind of landslide victory ಅಂತಾರೆ, ಸುನಾಮಿ ಅಂತಾರಲ್ಲ, ಸುನಾಮಿ ತರದ್ದು ಯಾಕೆ ಬರುತ್ತೆ? ಅದು 20 ವರ್ಷ ಒಬ್ಬ ಮುಖ್ಯಮಂತ್ರಿ ಆಡಳಿತ ಮಾಡಿದ ಮೇಲೆ ಆಂಟಿ ಇನ್ಕಂಬೆನ್ಸಿ ಬದಲಾಗಿ ಪ್ರೋ ಇನ್ಕಂಬೆನ್ಸಿ ಪ್ರವಾಹ ಬರುತ್ತೆ ಅನ್ನೋದಿದೆಯಲ್ಲ, ಅದು ಬಹಳ ನಿಗೂಢ ಮತ್ತೆ ಆಶ್ಚರ್ಯಕರ. ಅನೇಕ ಕಾರಣಗಳಿರ್ಬೋದು. ಒಂದು, ದಕ್ಷಿಣಾಮೂರ್ತಿಯವರು ಹೇಳಿದಾಗೆ ಎಲೆಕ್ಷನ್ಗೆ ಸ್ವಲ್ಪವೇ ಮುಂಚೆ ಮಹಿಳೆಯರಿಗೆ 10,000 ರೂಪಾಯಿ ಕೊಡೋ ಯೋಜನೆ ಅನೌನ್ಸ್ ಮಾಡೋದು, ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಅದನ್ನ ಟ್ರಾನ್ಸ್ಫರ್ ಮಾಡೋದು, ಇದು the timing of the transfer, ಅದು ಒಂದು ಇಂಪ್ಯಾಕ್ಟ್ ಆಗಿರಬಹುದು. SIR probably ಅದ್ರದ್ದು ಒಂದಿಷ್ಟು ಇಂಪ್ಯಾಕ್ಟ್ ಆಗಿರ್ಬೋದು. ಯಾಕಂದ್ರೆ 65 ಲಕ್ಷ ಜನ ಮತದಾರರನ್ನ ಮತಪಟ್ಟಿಯಿಂದ ಹೊರಗಡೆ ಇಡಲಾಯಿತು ಅಂತ ಹೇಳಿ ಕಾಂಗ್ರೆಸ್ನವರು, ವಿರೋಧ ಪಕ್ಷಗಳವರೆಲ್ಲರೂ ಆರೋಪ ಮಾಡ್ತಾ ಬಂದ್ರು. ಆದ್ರೂ ಏನೋ the veracity of that claim can be debated. But ಆ ತರದ್ದು ಒಂದಾಯ್ತು. ಅದರಿಂದ ಏನಾದ್ರು ಪರಿಣಾಮಗಳಾದವ? ಯಾರು ಹೊರಗುಳಿದ್ರು ಮತದಾರರ ಪಟ್ಟಿಯಿಂದ? ಏನೋ genuinely people who ought to have been outside of the voting list ಅವರು ಹೊರಗಡೆ ಉಳಿದ್ರ? ಅವರು ಉಳಿದಿದ್ರಿಂದ ಲಾಭ ಆಯ್ತಾ? ಅದು ಒಂದು ಬೇರೆ ಚರ್ಚೆಯ ವಿಚಾರ. ನನಗೆ ಬಹಳ ಮುಖ್ಯವಾಗಿ ಅನ್ಸೋದು, 20 ವರ್ಷ ಆಡಳಿತ ಮಾಡಿದ ಮೇಲೂ ನಿತೀಶ್ ಕುಮಾರ್ ಅವರ ಪರವಾಗಿ ಈ ತರದ್ದು ಒಂದು ತೀರ್ಪು ಬರುತ್ತೆ ಅಂತಂದ್ರೆ, ಜನರ ತೀರ್ಪು ಬರುತ್ತೆ ಅಂತಂದ್ರೆ, ಅದಕ್ಕೆ ಒಂದ್ ಎರಡು ಮೂರು ಕಾರಣಗಳನ್ನ ನಾವು ಹುಡುಕ್ಬೋದೇನ ಅಪಾರ್ಟ್ ಫ್ರಮ್ these two. ಒಂದು, ನಿತೀಶ್ ಕುಮಾರ್ ಅವರ ಇಷ್ಟು ವರ್ಷದ ಆಡಳಿತದಲ್ಲಿ ನೀವು ನೋಡಿ, ಯಾವುದೇ ಮುಖ್ಯಮಂತ್ರಿ, ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಕೂಡ ಸಮಾಜವಾದಿ ಮುಖ್ಯಮಂತ್ರಿ ಅಂತ ಒಂದು ಆರ ಇಟ್ಕೊಂಡಿರೋರು, ಅವ್ರ ವಿರುದ್ಧ ಕೂಡ ಭ್ರಷ್ಟಾಚಾರದ ಆರೋಪಗಳು ಬಂದವು. ನಿತೀಶ್ ಕುಮಾರ್ ಅವರ ಮೇಲೆ ಆ ತರದ ಯಾವ ಕಪ್ಪು ಚುಕ್ಕೆಗಳು ಬರಲಿಲ್ಲ. ಅವರ ರಾಜಕೀಯದ ಸಮಯ ಏನೋ ಏನಂತಾರೆ, ಸಮಯ ಸಾಧಕತನ ಅಂತ ಅನ್ನೋದು ಬಹಳ ಕ್ರಿಯಲ್ ಆಗ್ಬೋದು. ಬಟ್ ಹಾಗೆ ಆಪರ್ಚುನಿಸ್ಟಿಕ್ ಆಗಿ ಆ ಕಡೆ ಈ ಕಡೆ ಹೋಗಿದ್ರ ಬಗ್ಗೆ ಟೀಕೆ ಮಾಡಬಹುದು ಬಿಟ್ರೆ ಅವರ ಆಡಳಿತದ ಬಗ್ಗೆ ಅಂತ ನೋಡಿದಾಗ ಕಪ್ಪು ಚುಕ್ಕೆಗಳು ಕಾಣೋದಿಲ್ಲ. Corruption charges, serious corruption charges ಇಲ್ಲ. ಅಂಡ್ ಮಹಿಳೆಯರ ವಿಚಾರ ಹೇಳಿದ್ರಲ್ಲ, ಈ 10,000 ರೂಪಾಯಿಗೆ ಪೂರಕವಾಗಿ ಇದಕ್ಕೆ ಮುಂಚೆನೆ ನಿತೀಶ್ ಕುಮಾರ್ ಅವರು ಪಂಚಾಯತ್ಗಳಲ್ಲಿ 50% ಮಹಿಳೆಯರಿಗೆ ಮೀಸಲು ಕೊಟ್ಬಿಟ್ಟಿದ್ರು. ಪೊಲೀಸ್ ಫೋರ್ಸ್ ಅಲ್ಲಿ 30-35% ಏನೋ ಮಹಿಳೆಯರಿಗೆ ನೇಮಕಾತಿಗೆ ಅವಕಾಶ ಕೊಟ್ಟಿದ್ರು. That is very important. ಯಾಕೆಂದ್ರೆ ಈ ಹಿಂದಿನ ಸರ್ಕಾರ ಇತ್ತಲ್ಲ, ನಿತೀಶ್ ಕುಮಾರ್ ಅವರು ಬರ್ಲಿಕ್ಕೆ ಮುಂಚಿನ ಲಾಲು ಪ್ರಸಾದ್ ಯಾದವ್ ಅವರ ಸಾಮ್ರಾಜ್ಯ ಇತ್ತಲ್ಲ, ಆ ಸಾಮ್ರಾಜ್ಯ ಒಂದು ಜಂಗಲ್ ರಾಜ್ ಅಂತ ಪಾಟ್ನಾ ಹೈಕೋರ್ಟೇ ಕರೆದಿತ್ತು. ಆ ತರದ ಒಂದು ಅರಾಜಕತೆ ಇದ್ದಂಥ, ಅರಾಜಕತೆಯ ಆಡಳಿತ ಇದ್ದಂತ ಸಂದರ್ಭದ ಹಿನ್ನೆಲೆಯಲ್ಲಿ ಮಹಿಳೆಯರನ್ನ ಪೊಲೀಸ್ ಫೋರ್ಸ್ಗೆ ತರಲಿಕ್ಕೆ ಒಂದು ಇನಿಷಿಯೇಟಿವ್ ತಗೊಂಡ್ರಲ್ಲ, probably that has also contributed. So basically Nitish Kumar ಅವರ ಸುಶಾಸನ್ ರಾಜ್ ಅಂತ ಏನ್ ಹೇಳ್ತಾರೆ, ಆ ಸುಶಾಸನ್ ರಾಜ್ನ ತಗೊಂಬಂದಿರೋದು ಒಂದು ಕಾರಣ ಇದೆ. ಬಟ್ ಮೋರ್ ಇಂಪಾರ್ಟೆಂಟ್ಲಿ ಈ ಪ್ರಮಾಣದ ತೀರ್ಪು ಬಂದಿರೋದನ್ನ ನೋಡಿದ್ರೆ ನನಗನ್ಸುದು, is there ಏನೋ ಕೌಂಟರ್ ಕನ್ಸಾಲಿಡೇಷನ್ ಅಂತ ಹೇಳಿ. ನಾವು ಯಾವಾಗ್ಲೂ ಕನ್ಸಾಲಿಡೇಷನ್ ಬಗ್ಗೆ ಮಾತಾಡ್ತೀವಿ. RJDಯ ಮೂಲ ಶಕ್ತಿ ಆಗಿದ್ದಿದ್ದೇ ಯಾದವ್ ಮತ್ತು ಮುಸ್ಲಿಂ ಕಾಂಬಿನೇಷನ್ ಅಂತ ಅನೇಕ ಥಿಯರಿಗಳು ಓಡಾಡ್ತಾ ಇವೆ, ಅನೇಕ ವರ್ಷಗಳಿಂದ ಓಡಾಡ್ತಾ ಇವೆ. They are their assets ಅಂತ ಹೇಳಿ. ಹಾಗೆ ಒಂದು ಎರಡು ಸಮುದಾಯಗಳು ಒಟ್ಟಾದಾಗ ಉಳಿದ ಸಮುದಾಯಗಳು ಅವ್ರ ವಿರುದ್ಧ ಒಟ್ಟಾಗ್ಬಿಡ್ಬೋದಾ, ಹಾಗೆ ಆಗಿರೋ ಸಾಧ್ಯತೆ ಇದೆಯಾ ಅನ್ನೋದು it is worth studying ಅಂತ ನಂಗೆ ಅನ್ಸುತ್ತೆ. ಈ ಎಲೆಕ್ಷನ್ ಅಲ್ಲಿ is there a counter consolidation ಅಂತ ಹೇಳಿ. ಇನ್ನೊಂದು ಮೂರನೇದು ಬಹಳ ಮುಖ್ಯವಾಗಿ ನನಗನ್ಸೋದು ಆಪೋಸಿಷನ್ ಅಲ್ಲಿ ಇದ್ದಂತ ಒಂದು ಕನ್ಫ್ಯೂಷನ್. ಸಿ, ನೆಗೆಟಿವ್ ನರೇಟಿವ್ ಗಳನ್ನ ಇಟ್ಕೊಂಡು ನೀವು ಎಷ್ಟು ದಿನ ಅಂತ ಎಲೆಕ್ಷನ್ ಫೈಟ್ ಮಾಡ್ತೀರಿ, ಎಷ್ಟು ದಿನ ಅಂತ ಎಲೆಕ್ಷನ್ ಕಮಿಷನ್ ಬೈತಾ ಕುತ್ಕೊಳ್ತೀರಿ, ಎಷ್ಟು ದಿನ ಅಂತ EVM ಗಳ ಬಗ್ಗೆ ಬೈತಾ ಕುತ್ಕೊಳ್ತೀರಿ? ಸಿ, ವೋಟ್ ಅಧಿಕಾರ ಯಾತ್ರಾ ಅಂತ ರಾಹುಲ್ ಗಾಂಧಿ ಅವರು ಬಿಹಾರದ ಉದ್ದಗಲಕ್ಕೂ ಸಂಚಾರ ಮಾಡಿದಾಗ ಬಹುಶಃ ಏನಾರು ಆಗ್ಬಿಡುತ್ತೇನೋ ಅಂತ ಅನ್ಸಿತ್ತು. ಬಟ್ ಏನಂದ್ರೆ ಈ ತರದ ಒಂದು ಕ್ಲೈಮ್ ಇದೆಯಲ್ಲ, ವೋಟ್ ಚೋರಿ ತರದ ಕ್ಲೈಮ್ಗಳು ಗ್ರೌಂಡ್ ಲೆವೆಲ್ ಅಲ್ಲಿ ಇರೋ ಜನಗಳಿಗೆ ಅನ್ನಿಸ್ಬೇಕು, ಹೌದಲ್ಲ ಇದೇನೋ ಇದೆಯಲ್ಲ ಇದ್ರಲ್ಲಿ ಅಂತ ಅನ್ನಿಸ್ಬೇಕು. ಈಗ ಒಂದು ಉದಾಹರಣೆ ಕೊಡ್ತೇನೆ ನಾನು. ಮೊನ್ನೆ ಕರ್ನಾಟಕದಲ್ಲಿ ಬಿಹಾರದವ್ರು ಬೇಕಾದಷ್ಟು ಜನ ಇದ್ದಾರೆ, ಎಲ್ಲೆಲ್ಲ ಸಿಗ್ತಿರ್ತಾರೆ. ಅವ್ರ ಹತ್ರ ಮಾತಾಡುವಾಗ ಬಂದು ಒಂದು ಬಹಳ ಅಮೇಸಿಂಗ್ ಎಕ್ಸಾಂಪಲ್ ಅವನು ಕೊಟ್ಟಿದ್ದು ವೋಟ್ ಚೋರಿ ಬಗ್ಗೆ. ಸರ್, ನನ್ನ ಹಳ್ಳಿನಲ್ಲಿ ಸುಮಾರು 750 ಜನ ಇದೀವಿ ನಾವು ಮತದಾರರು, ಅರೌಂಡ್ 700, 700 ಜನ ಇದೀವಿ. ಯಾರೊಬ್ರದ್ದು ಮತಪಟ್ಟಿಯಿಂದ ನನ್ನ ಹೆಸರು ತೆಗೆದಿದ್ದಾರೆ ಅಂತ ಬರ್ಲಿಲ್ಲ. ನಮಗೆ ಗೊತ್ತಾಗ್ಬೇಕಲ್ಲ, ವೋಟ್ ಚೋರಿ ಆಗಿದೆ, ನನ್ನ ಹೆಸರು ಹೋಗಿದೆ ಅಂತ ಆದ್ರೆ ಗೊತ್ತಾಗ್ಬೇಕಲ್ಲ. 65 ಲಕ್ಷ ಜನದಲ್ಲಿ ನಮ್ಮ ಹಳ್ಳಿಯವರ ಯಾರ ಹೆಸರು ಇಲ್ಲ. ಅಕ್ಕಪಕ್ಕದಲ್ಲಿ ಯಾರನ್ನಾರು ಕೇಳಿದ್ರೆ ಅಲ್ಲೂ ಕೂಡ ನನಗೆ ಕಾಣ್ತಾ ಇಲ್ಲ. ಹೀಗೆ ಗ್ರೌಂಡ್ ಲೆವೆಲ್ ನಲ್ಲಿ ನನಗೆ ಕಾಣದೇ ಇದ್ದಾಗ, ಯಾವ ಕಳ್ಳತನದ ಬಗ್ಗೆ ನೀವು ಮಾತಾಡ್ತಾ ಇದ್ರೋ ಆ ಕಳ್ಳತನ ನನಗೆ ಕಾಣದಿದ್ದಾಗ ನನಗೆ ಕನ್ವಿನ್ಸ್ ಆಗೋದಿಲ್ಲ. So it becomes a negative narrative. ಆ ತರ ಆದಾಗ ಬಹುಶಃ ಜನ ವಿಶ್ವಾಸ ಕಳ್ಕೊಂಡ್ ಬಿಡ್ಬೋದೇನೋ. ಪ್ರಣಾಳಿಕೆನಲ್ಲಿ ನಾವು ಪ್ರತಿ ಮನೆಗೂ ಒಂದು ಸರ್ಕಾರಿ ಉದ್ಯೋಗ ಕೊಡ್ತೀವಿ ಅಂತ ತೇಜಸ್ವಿ ಯಾದವ್ ಹೇಳ್ಕೊಂಡೋದ್ರು. That's a positive narrative, but was it credible? ವಿಶ್ವಾಸ ಇಟ್ಕೋಬಹುದಾದಂತ ಭರವಸೆನ ಅದು ಬರಲ್ಲ ವಿಶ್ವಾಸ. ಒಂದು ಈ ತರದ ನರೇಟಿವ್ ಮತ್ತು ಹುಸಿ ಅಂತ ಅನ್ನಿಸಬಹುದಾದ ಭರವಸೆಗಳ ಜೊತೆಗೆ ತಾಳಮೇಳ ಇಲ್ದಲೆ ಹೋಗ್ಬಿಟ್ರೆ ಹೇಗೆ ಎಲೆಕ್ಷನ್ ಗೆಲ್ಲಿಕ್ಕಾಗತ್ತೆ? ಇವತ್ತು ಬಿಜೆಪಿ ಅನ್ನೋ ಒಂದು ಎಲೆಕ್ಷನ್ ಮಷಿನರಿ ಇದೆಯಲ್ಲ, that's a very formidable machinery. ಆ ಮಷಿನರಿನ ನೀವು ಎದುರಿಸಬೇಕು ಅಂತಂದ್ರೆ ನಿಮ್ಮ ಎಲ್ಲ ಸಾಮರ್ಥ್ಯಗಳನ್ನು ಅದ್ರಲ್ಲಿ ಹಾಕಬೇಕಾಗತ್ತೆ, ನಿಮ್ಮ ಕಮಿಟ್ಮೆಂಟ್ ತೋರಿಸ್ಬೇಕಾಗತ್ತೆ. ಎಲೆಕ್ಷನ್ ಶುರುವಾಗೋ ದಿನ ತನಕನು, ಎಲೆಕ್ಷನ್ ಕ್ಯಾಂಪೇನ್ ಶುರುವಾಗೋ ದಿನ ತನಕನು ರಾಹುಲ್ ಗಾಂಧಿ ಅವ್ರು ಇರ್ಲಿಲ್ಲ, ಸೀಟ್ ಶೇರಿಂಗ್ ಡಿಸ್ಕಷನ್ಗಳಲ್ಲಿ ಇರ್ಲಿಲ್ಲ. He was not here. So ನೀವು ವೋಟ್ ಅಧಿಕಾರ ಯಾತ್ರಾ ಅಂತ ಒಂದು ಯಾತ್ರೆ ಮಾಡ್ಬಿಟ್ಟು ನೀವು ಹೋಗ್ಬಿಟ್ರೆ, ನೀವೊಂದು ನೆಗೋಷಿಯೇಷನ್ಗೆ ಕೂತ್ಕೊಳ್ಳದೆ ಹೋದ್ರೆ ನಿಮ್ಮ ಮಿತ್ರ ಪಕ್ಷಗಳ ಜೊತೆಗೆ, ಮಿತ್ರ ಪಕ್ಷಗಳು ನಿಜವಾಗ್ಲೂ ನಮ್ಮ ಮಿತ್ರ ಪಕ್ಷಗಳು ಅನ್ನೋ ತರದ ಒಂದು ಸಂದೇಶ ಕೊಡದೆ ಹೋದ್ರೆ ಜನಕ್ಕೆ ಯಾವ ತರ ಸಂದೇಶ ಹೋಗುತ್ತೆ? How can they trust you? ಈ ತರದ ಏನೇನೋ ಒಂದಿಷ್ಟು ಕಾರಣಗಳೆಲ್ಲ ಇದೆ ಅಂತ ಅನ್ಸುತ್ತೆ. But basically it is the Modi, Amit Shah, BJP and the whole NDA election machinery at work ಅಂತ ನನಗನ್ಸುತ್ತೆ.
ಸರ್, ದಕ್ಷಿಣ ಸರ್, ಈಗ ನಿಮ್ ಕಡೆ ಬರ್ತೀನಿ. ಆಕ್ಚುಲಿ ತೇಜಸ್ವಿ ಯಾದವ್ ಚುನಾವಣೆಗೆ ಮೊದಲು, ಚುನಾವಣೋತ್ತರ ಸಮೀಕ್ಷೆ ಬಂದ ನಂತರ ಒಂದು ಬಹಳ ಹುಮ್ಮಸ್ಸಲ್ಲೇ ಇದ್ರು. ಅಂದ್ರೆ ಏನೋ ಒಂದು ಆಗುತ್ತೆ, ಅಟ್ಲೀಸ್ಟ್ ಒಂದು ಅವಕಾಶ ಸಿಗುತ್ತೆ ಅಂತೇಳಿ. ಸರ್ ಈಗ ಹೇಳಿದಂಗೆ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಅಲ್ಲಲ್ಲಿ ಬಿರುಕು, ಒಪ್ಪಿಗೆ ಇಲ್ಲದ, ಸಹಮತ ಇಲ್ಲದ ನಡೆದ್ರು ಏನೋ ಒಂದು ಆಗುತ್ತೆ ಅನ್ನೋ ಜೊತೆಗೆ ಅವರು ಇದ್ರು. ಮತ್ತೆ ಪರಿವರ್ತನೆ ಯಾತ್ರೆ ಮತ್ತು ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸುವಂತ ಕೆಲವು ಭರವಸೆಗಳು ಕೂಡ ಅವರನ್ನ ಸ್ವಲ್ಪ ವಿಶ್ವಾಸಕ್ಕೆ, ಅಂದ್ರೆ ಅವರಿಗೆ ಸ್ವಲ್ಪ ವಿಶ್ವಾಸ ಮೂಡುವಂತೆ ಮಾಡಿತ್ತು. ಬಟ್ ಸ್ಟಿಲ್ ಯಾಕೆ ಸರ್ ಈ ರೇಂಜ್ ನ ಫೇಲ್ ಆಗಕ್ ಕಾರಣ ಏನು ಸರ್? ತೇಜಸ್ವಿ ಯಾದವ್ ಲೀಡರ್ಶಿಪ್ ಅಲ್ಲಿ ಏನ್ ಕೊರತೆ ಅಂತ ಏನಾದ್ರು ಪತ್ತೆ ಹಚ್ಚಕ್ಕೆ ಸಾಧ್ಯನಾ ಸರ್ ಈಗ ಅಲ್ಲಿ?
ಹಾ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಎಲ್ಲಿ ಅವರು ಎಡವುದ್ರು ಅಂತ ನೋಡ್ಬೇಕು ಇವಾಗ. ಸೊ ಹಂಗ್ ನೋಡಿದಾಗ
Yes sir.
ಅಲಯನ್ಸ್, ಇವಾಗ ಅಲಯನ್ಸ್ ಅಲ್ಲಿ ಮಿಸ್ಟೇಕ್ ಬಂತ ಅಂದ್ರೆ ಕಾಂಗ್ರೆಸ್ ಜೊತೆ ಮೈತ್ರಿ ಆಗಿದ್ದು ಪ್ರಾಬ್ಲಮ್ ಆಯ್ತಾ? ಹಾಗೆ ನೋಡಕ್ ಹೋದ್ರೆ ನಮ್ಗೆ ಉತ್ತರ ಏನ್ ಸಿಗಲ್ಲ. ಯಾಕಂದ್ರೆ ಓವರ್ ಆಲ್ ಅಂದ್ರೆ ಒಟ್ಟಾರೆ ನೋಡಿದ್ರೆ ಅವ್ರ ಸ್ಟ್ರಾಟಜಿ ನೋಡ್ಬೇಕಾಯ್ತು. ಅಂದ್ರೆ ಅವ್ರ ಕ್ಯಾಂಪೇನಿಂಗ್ ಹೇಗ್ ಮಾಡಿದ್ರು, ಮತ್ತೆ ಅವ್ರದ್ದು ನನ್ನ ಪ್ರಕಾರ ಈ ಬಹಳ ಇವ್ರು ಮಾತ್ರ ಇಲ್ಲ, ಈ ಮಹಾಗಠಬಂಧನ್ ಮಾತ್ರ ಹೇಳ್ತಾ ಇಲ್ಲ ನಾನು, ಮಿಕ್ಕಿದ ಅಪೋಸಿಷನ್ ಪಾರ್ಟೀಸ್ ಕೂಡ ಎಲ್ಲೋ ಒಂದ್ ಕಡೆ ಅವರು ಈ ಬಿಜೆಪಿ ಅವರ ಮೆಷಿನರಿಗೆ ಅವರು BJP RSS ಎಲ್ಲ ಸೇರಿ ಒಟ್ಟಾರೆ ನಡೆಸ್ತಾರೆ ಈ ಎಲೆಕ್ಷನ್ ಕ್ಯಾಂಪೇನ್ಸ್ ನ. ಇದನ್ನ ನೋಡಿ ಅವ್ರು ಇನ್ನ ಕಲ್ತಿಲ್ಲ ಅಂತ ಅನ್ಸುತ್ತೆ ಒಂದೊಂದ್ಸತಿ ನನ್ಗೆ. ಅಂದ್ರೆ ಅವರು ಅಂದ್ರೆ 1970ರಲ್ಲೋ 80ರಲ್ಲೋ ನಾವು ಅವ್ರು ಹೇಗೆ ಎಲೆಕ್ಷನ್ ಮಾಡಿದ್ರು ಒಂದೇ ಒಂದ್ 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 ತರದಲ್ಲಿ ನೋಡಿದ್ರೆ ನೀವು ಅದೇ ತರ ಕಂಟಿನ್ಯೂ ಮಾಡ್ತಾರೆ ಅಂತ ಮಾಡ್ತಾ ಇದಾರೋ ಏನೋ ಅಂತ ಅನ್ಸುತ್ತೆ. ಸೊ ಇವರೇ ಅವರೆಲ್ಲೋ ಮುಂದುವರೆದಿದ್ದಾರೆ. ಅಂದ್ರೆ ಬಿಜೆಪಿ ಬೇಸಿಕ್ಲಿ ಅವ್ರಿಗೆಲ್ಲೋ ಅವ್ರದ್ದು ಕ್ಯಾಂಪೇನ್ ಸ್ಟೈಲ್ ಮತ್ತೆ ಅವರು ಟ್ಯಾಕ್ಟಿಕ್ಸ್ ಮತ್ತೆ ಹೇಗೆ ಅವ್ರನ್ನ ಜನರನ್ನ ರೀಚ್ ಮಾಡೋದು ಮತ್ತೆ ಮೆಸೇಜ್ ನ ತಲುಪಿಸೋದು ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅಪೋಸಿಷನ್ ಪಾರ್ಟೀಸ್ ಒಂಥರ ಕೂತ ಅದು ಹೇಗ್ ಕೂತ ಅದೇನ್ ಮಾಡ್ತಾರೆ. ಯಾಕಂದ್ರೆ ಹಿಂದೆನೋ ನಾವು ಹಿಂದಿನ ಎಲೆಕ್ಷನ್ ಅಲ್ಲಿ ಅವರು ಸೋತಾಗ ಕೂತ್ಬಿಟ್ಟು ನಾವು ಇದು ಒಂದು ರೆಕಮೆಂಡೇಶನ್ ಮಾಡ್ತೀವಿ, ಬೇರೆ ಅಂದ್ರೆ ಎಲ್ಲಿ ತಪ್ಪು ಮಾಡಿದ್ವಿ ಅಂತೆಲ್ಲ ಹೇಳ್ತಾರೆ ಹೊರತು ನನ್ ಪ್ರಕಾರ ಅದು ಆಕ್ಚುಲಿ ಅವ್ರಿಗೆ ಏನು ಮಾಡಕ ಅಂದ್ರೆ ಅವ್ರಿಗೆ ಐದರ್ ಅವ್ರಿಗೆ ಎಬಿಲಿಟಿ ಇಲ್ವೋ, ಇಲ್ದಿದ್ರೆ ಅವ್ರಿಗೆ ಆತರ ವಿಷನೇ ಇಲ್ವೋ, ಇಲ್ದಿದ್ರೆ ಅವ್ರಿಗೆ ಐಡಿಯಾಸ್ ಇಲ್ಲ ಅನ್ಸುತ್ತೆ. ಆದ್ರೆ ಇದನ್ನ ಹೇಗೆ ಎದುರಿಸೋದು ಅಂತ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಇಲ್ಲ ಅಂತ ನನ್ಗನ್ಸೋದು. ಅದಕ್ಕೆ ಒಂಥರ ಈ ಒಂದು ವರ್ಲ್ಡ್ ಕಪ್ ಕ್ರಿಕೆಟ್ ಮ್ಯಾಚ್ ಇವಾಗ ಇಂಡಿಯಾ ಮತ್ತೆ ಸ್ಕಾಟ್ಲೆಂಡ್ ಐರ್ಲೆಂಡ್ ಜೊತೆ ಆಡಿದ್ರೆ ಒಂದೇ ಸತಿ ಎಲ್ಲ ಒಂದೇ ಸತಿ ಗೆದ್ಬಿಡ್ತಾರ, ಆ ತರ ಆಗ್ಬಿಟ್ಟಿದೆ. ಅಂದ್ರೆ ಅವ್ರಿಗೆ ಅಪೋಸಿಷನ್ಗೆ ಎದುರ್ಸಕ್ಕೆ ಒಂದು ಒಳ್ಳೆ ಸ್ಟ್ರಾಟಜಿ ಇನ್ನ ಅವರು ಕಂಡಿಡ್ದಿಲ್ಲ, ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಅನ್ಸುತ್ತೆ. ಮತ್ತೆ ಅವ್ರು ಒಂದ್ ರೀತಿನಲ್ಲಿ ಬೇರೆ ರೀತಿ ಯೋಚನೆ ಮಾಡ್ಬೇಕಾಗತ್ತೆ ಇನ್ ಮುಂದೆ. ಸೊ ತೇಜಸ್ವಿ ಅವ್ರದ್ದು ಟ್ಯಾಲೆಂಟ್ ಇರ್ಬೋದು ಮತ್ತೆ ಅವ್ರ ಪೊಟೆನ್ಷಿಯಲ್ ಇರ್ಬೋದು, ಮೇ ಬಿ ಒಳ್ಳೆ ಚಾನ್ಸಸ್ ಇದ್ದಿರ್ಬೋದು. ಬಟ್ ಎಲೆಕ್ಷನ್ ಕ್ಯಾಂಪೇನ್ ಶುರು ಆಗಿದ್ದಿಂದ ಅಂದ್ರೆ ಒಂದು 40 ದಿನ 50 ದಿನ ಅದು ಹೇಗೆ ಅವರು ಅದನ್ನ ಕಂಡಕ್ಟ್ ಮಾಡಿದ್ರು ಅದ್ರ ಬಗ್ಗೆ I think that is also important. So ನನ್ಗೆ ಹಾಗೆ ಅನ್ಸೋದು, ಎಲ್ಲೋ ಒಂದ್ ಕಡೆ ಅವ್ರನ್ನ ಫುಲ್ ಅದನ್ನ ಸಮೀಕ್ಷೆ ಮಾಡಿ ಒಂಥರ ಒಂದು ಹೊಸ ಸ್ಟ್ರಾಟಜಿನ ಅವರು ಕ್ರಿಯೇಟ್ ಮಾಡ್ಬೇಕು ಇವಾಗ.
ಶನಿವಾರ ಸರ್, ಈಗ ಇದೇ ತೇಜಸ್ವಿ ಯಾದವ್ ನಾಯಕತ್ವದ ಬಗ್ಗೆ ಬರ್ತೀನಿ. ಅಂದ್ರೆ ಈಗ ಮೋದಿ ಮತ್ತು ಅಮಿತ್ ಶಾ, ನೀವೀಗ ಹಿಂದಿನ ಈಗ ಹೇಳುವಾಗ ನಂಗೆ ಹೇಳಿದ್ರಿ ಮೋದಿ, ಅಮಿತ್ ಶಾ ಮತ್ತು ಆ ಟೀಮಿನ ಮುಂದೆ ಈಗ ಆಕ್ಚುಲಿ ಕಾಂಗ್ರೆಸ್ ಅಲ್ಲಿ ಇತ್ತು, ಮಹಾಗಠಬಂಧನಲ್ಲಿ ಇತ್ತು, ಅವ್ರಿಗೆ ಸಹಮತ ಇಲ್ಲದೆ ಕೊನೆಗೆ ಅವರು ಕ್ಷೇತ್ರ ಹಂಚಿಕೆ ಮಾಡೋ ಸಮಯದಲ್ಲೂ ಸಭೆಯಲ್ಲಿ ಇಲ್ಲದೆ ಅವರವರೇ ನಮ್ಮ ಅಭ್ಯರ್ಥಿಗಳನ್ನ ಘೋಷಿಸಿಕೊಂಡು ಏನೋ ಗೊಂದಲದಲ್ಲಿ ಮಾಡಿದ್ರು. ಏನಾದ್ರೂ ಈ RJDಗೆ ಕಾಂಗ್ರೆಸ್ ಜೊತೆಗಿನ ಈ ಏನು ಮೈತ್ರಿ ಇದೆಯಲ್ಲ ಅದೇ ದೊಡ್ಡ ತೊಂದರೆಗೀಡು ಮಾಡ್ತಾ. ಯಾಕಂದ್ರೆ ಹಿಂದಿನ ಎಲೆಕ್ಷನ್ ನೋಡಿದಾಗ 70 ಅಷ್ಟು ಕ್ಷೇತ್ರ ತಗೊಂಡು ಕೇವಲ 19. ಈಗ ಸದ್ಯದ ಪರಿಸ್ಥಿತಿ ನೋಡಿದ್ರೆ 5-6ರಲ್ಲಿ ನಿಂತಿದೆ, ತಗೊಂಡಿರೋ 61ರಲ್ಲಿ. ಈ ತೇಜಸ್ವಿ ಅವ್ರು ಇದೇನೇ ಹಿನ್ನಡೆ ಆಗ್ಬೋದಾ ಚಿನಿವರ್ ಸರ್ ಇದು?
ಆಕ್ಚುಲಿ ತೇಜಸ್ವಿ ಯಾದವ್ ಅವರ ಬಗ್ಗೆ ಮಾತಾಡೋದಾದ್ರೆ there are a few positive things to talk about him.
Yes sir.
ಅವರು ಈ ಎಲೆಕ್ಷನ್ ಕ್ಯಾಂಪೇನ್ ನಾನು ಗಮನಿಸಿದಾಗೆ, ನಾನು ತುಂಬಾ ಆಳವಾಗಿ ಎಲೆಕ್ಷನ್ ಒಳಗಡೆ ಇಳಿದು ನೋಡಿದೀನಿ ಅಂತಲ್ಲ, ಬಟ್ ನಾನು ಗಮನಿಸಿದ ಹಾಗೆ ಎಲ್ಲೂ ಅವರು ವಿರೋಧ ಪಕ್ಷಗಳ ಬಗ್ಗೆ ಕೀಳಾಗಿ ಮಾತಾಡಿದ್ದನ್ನ ನೋಡಿಲ್ಲ. ಯಾವುದು ಎಮೋಷನಲ್ ಇಶ್ಯೂಗಳನ್ನ ಎತ್ಕೊಂಡಿದ್ದು ನಾನು ಕಂಡಿಲ್ಲ. ಅವರು ಮಾತಾಡಿದ್ದು ಉದ್ಯೋಗದ ಬಗ್ಗೆ, ಏನೋ ನಾವು ಎಲ್ರಿಗೂ ಮಕ್ಕಳಿಗೆ ಕೆಲಸ ಕೊಡಿಸ್ಬೇಕು ಅಂತ ಹೇಳಿ ಕೆಲಸದ ಬಗ್ಗೆ ಮಾತಾಡಿದ್ರು, ಎಕನಾಮಿ ಬಗ್ಗೆ ಮಾತಾಡಿದ್ರು, ಈ ತರದ್ದು ಮಾಡ್ಕೊಂಡು ಹೋದ್ರು.
Yes
ಬಟ್ ಈ ಲೀಡರ್ಶಿಪ್ ವಿಷಯ ಬಂದಾಗ ಈ ತರದೆಲ್ಲ ಏನೇ ಹೇಳಿದ್ರು ಕೂಡ eventually what will work for you is your credibility. ನನಗೆ ತೇಜಸ್ವಿ ಯಾದವ್ ಅವರಿಗೆ ಅವರ ಪಕ್ಷದ ಇದುವರೆಗಿನ ಇತಿಹಾಸ ಇದೆಯಲ್ಲ, ಅದು ಒಂದು ಬ್ಯಾಗೇಜ್ ಆಗಿ ಕಾಡ್ತಾ ಇದೆಯಾ ಅಂತ ಹೇಳಿ. ಈ ಲಾಲು ಪ್ರಸಾದ್ ಯಾದವ್ ಅವರ RJD ಮತ್ತು ನಮ್ಮ ಕರ್ನಾಟಕದ ದೇವೇಗೌಡರ ಜನತಾದಳವನ್ನ ಪಕ್ಕ ಪಕ್ಕ ಇಟ್ಟು ನೋಡಿದ್ರೆ ನನಗೆ ತುಂಬಾ ಸಿಮಿಲಾರಿಟಿ ಕಾಣುತ್ತೆ. ಎರಡು ಫ್ಯಾಮಿಲಿ ಪಕ್ಷಗಳು ಅಂತ ಆಗ್ಬಿಟ್ಟು, ಎರಡು ಯಾವುದೋ ಒಂದು ಸಮುದಾಯದ ಪಕ್ಷಗಳು ಅಂತ ಆದಾಗ ಅದು ಜನರ ಪಕ್ಷ ಆಗೋದಿಲ್ಲ. You have to win over the people of the entire state. ಬೇರೆ ಬೇರೆ ಸಮುದಾಯಗಳನ್ನು ಒಳಗೊಳ್ಳಬೇಕಾಗತ್ತೆ. ಹಾಗೆಲ್ಲದಿದ್ದಾಗ ಅನೇಕ ಪ್ರಾದೇಶಿಕ ಪಕ್ಷಗಳು ನೆಲಕಚ್ಚದೆ ಹೀಗೆ. ಪ್ರಾದೇಶಿಕ ಪಕ್ಷಗಳು ತೀರಾ ಸೆಲ್ಫ್ ಸೆಂಟರ್ಡ್ ಆದಾಗ ಬೆಳೆಯೋದಿಲ್ಲ. ಅದು ಕರ್ನಾಟಕದಲ್ಲಿ ಜನತಾದಳದ ಸೆಕ್ಯುಲರ್ ವಿಚಾರದಲ್ಲೂ ನಾವು ನೋಡ್ತಾ ಇದ್ದೀವಿ, ತೇಜಸ್ವಿ ಯಾದವ್ ವಿಚಾರದಲ್ಲೂ ನೋಡ್ತಾ ಇದ್ದೀವಿ. ಇನ್ನು ನೀವು ಅಲಯನ್ಸ್ ವಿಚಾರ ಕೇಳಿದ್ರೆ, ಅಂದ್ರೆ ಕಾಂಗ್ರೆಸ್ ಜೊತೆಗಿನ ಮೈತ್ರಿಯೇ ಅಡ್ಡಗಾಲ ಆಗಿಬಿಡುತ್ತಾ ಅಂತ ಹೇಳಿ ಹಿಂದೆ ಅಖಿಲೇಶ್ ಯಾದವ್ ಅವರು ಹೇಳಿದ್ರು ಇದೇ ಮಾತನ್ನು ಎಲೆಕ್ಷನ್ ಅಲ್ಲಿ ಸೋತಾಗ ನಮಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೇ ನಮಗೆ ಎಡವಟ್ಟಾಯ್ತು ಅಂತ ಹೇಳಿದ್ರು.
yes
ಹಾಗೆ ಎಡವಟ್ಟಾಯ್ತು ಅಂತ ಒಂದು ಸಲ ಅನುಭವ ಆದ್ಮೇಲೆ ಯಾಕೆ ಮಾಡ್ಕೊಳ್ಳಿಕ್ ಹೋಗ್ತೀರಿ? You have C, ಒಂದು ಪ್ರಾದೇಶಿಕ ಪಕ್ಷಕ್ಕೆ ತನ್ನದೇ ಆದ ಶಕ್ತಿ ಇದ್ದಾಗ ತನ್ನ ಸ್ವಂತ ಶಕ್ತಿಯ ಮೇಲೆ ಯಾಕೆ ಹೋಗಬಾರದು? That builds credibility, that builds credibility for Congress also. ನಾ ಕಾಂಗ್ರೆಸ್ ವಿಚಾರದಲ್ಲೂ ಹೇಳೋದು, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಒಂದು ಬಹಳ ಸ್ಟ್ರಾಂಗ್ ಆದ ಬೇಸು ಮೊದಲಿಂದನೂ ಇದೆ, ಅದನ್ನ ಕಳ್ಕೊಂಡಿಲ್ಲ because of local leadership. ಆ ಲೋಕಲ್ ಲೀಡರ್ಶಿಪ್ ಗಳನ್ನ ಬೆಳೆಸಿ ಕಾಂಗ್ರೆಸ್ಗೆ ತನ್ನದೇ ಕಾಲ ಮೇಲೆ ನಿಲ್ಲುವ ಶಕ್ತಿಯನ್ನ ಪಕ್ಷ ಕೊಡದೆ ಹೋದ್ರೆ ಆ ಪಕ್ಷ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರ ಹೆಗಲ ಮೇಲೆ ಕೂತ್ಕೊಂಡು ಪಿಗಿ ಬ್ಯಾಕ್ ಮಾಡ್ತೀನಿ ಅಂತಂದ್ರೆ Congress will never be able to be successful at that. ಇದು ಒಂಥರ ಹೊಸದಾಗಿ ರೀಇನ್ವೆಂಟ್ ಮಾಡ್ಕೋಬೇಕಾದಂತ ಟೈಮ್ ಅಂತ ನನಗನ್ಸುತ್ತೆ. ಕಾಂಗ್ರೆಸ್ಗೆ ಸ್ಟೇಟ್ ಲೀಡರ್ಗಳನ್ನ ಬೆಳೆಸಬೇಕು, ಅಟಾನಮಿ ಕೊಡ್ಬೇಕು. ಇಲ್ಲ ನಮ್ಮಲ್ಲಿ ನಾನು I look at state Congress, ಅದೇ ಕರ್ನಾಟಕ ಏನೋ ಇಂಡಿಪೆಂಡೆಂಟ್ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿ ಅಂತ ಅನ್ಸುತ್ತೆ. ಇದು ಸಿದ್ದರಾಮಯ್ಯನವರ, DK Shivakumar ಅವರ ಪಾರ್ಟಿ, ಹೈಕಮಾಂಡ್ ಪಾತ್ರ ಬಹಳ ಕಡಿಮೆ. ಈ ತರದ ಏನೋ ಲೀಡರ್ಶಿಪ್ಗಳು ಎಲ್ಲ ಕಡೆ ಬೆಳೆದಾಗ, ಇಂಡಿಪೆಂಡೆಂಟ್ ಆಗಿ ಹೋದಾಗ ಈ ಮೈತ್ರಿಯ ಏನೋ ಈ ತಕರಾರುಗಳಿರುತ್ತಲ್ಲ, ಈ ತಕರಾರುಗಳನ್ನ ಮೀರಬಹುದೇನೋ. Have yourself 10 year plan, 15 year plan. ಒಂದು ಪಕ್ಷ ತನ್ನನ್ನ ತಾನು ರೀಇನ್ವೆಂಟ್ ಮಾಡ್ಕೋಬೇಕಾಗಿರೋದು ಹಾಗೆ ಒಂದು ಲಾಂಗ್ ಟರ್ಮ್ ಅಲ್ಲಿ ಅಂತ ಅನ್ಸುತ್ತೆ. ಹಾಗೆ ಮಾಡ್ಕೊಳ್ಳದಿದ್ದಾಗ ಈ ತರದ ಪರಿಣಾಮಗಳು ಬರುತ್ತೆ. ಬಟ್ ಮೋರ್ ಇಂಪಾರ್ಟೆಂಟ್ಲಿ ನನಗೆ ಈ ರಿಸಲ್ಟ್ ಅನ್ನ ನೋಡಿದಾಗ ಅನ್ಸುದು, 20 ವರ್ಷ ಒಬ್ಬ ಮುಖ್ಯಮಂತ್ರಿ ಆದ ನಂತರನೂ ಅವರನ್ನೇ ಎಲೆಕ್ಟ್ ಮಾಡಬೇಕಾದ, ಬಿಹಾರ್ ಅವರು ಅವ್ರ ಮೇಲೆ ಏನೋ ಆರೋಪಗಳಿಲ್ಲ ಅನ್ನೋದನ್ನ ಒಂದ್ ಕಡೆ ಇಟ್ಬಿಡಿ, ಭ್ರಷ್ಟಾಚಾರದ ಆರೋಪ ಇಲ್ಲ ಅಂತ ಹೇಳಿ. ಬಟ್ ಬಿಹಾರ ಎಲ್ಲಿದೆ ಇವತ್ತು? ಎಲ್ಲ ಸೋಶಿಯೋ ಎಕನಾಮಿಕ್ ಇಂಡಿಸಸ್ ನೀವು ನೋಡಿದ್ರೆ ಅದು ಎಲ್ಲ ಕೆಳಗಡೆ ಇದೆ, 18ನೇ ಸ್ಥಾನದಲ್ಲೋ 20ನೇ ಸ್ಥಾನದಲ್ಲೋ ಇದೆ. ಇವತ್ತಿಗೂ ನಮಗೆ ಬೆಂಗಳೂರು, ಕರ್ನಾಟಕದಾದ್ಯಂತ ಶಿವಮೊಗ್ಗಕ್ಕೆಲ್ಲ ಬಿಹಾರದ ಹುಡುಗರು ಕೆಲಸ ಹುಡ್ಕೊಂಡು ಬರ್ತಾರೆ, ಆ ತರದ ಪರಿಸ್ಥಿತಿ ಅಲ್ಲಿದೆ ಅಂತಂದಾಗ 20 ವರ್ಷದ ಆಡಳಿತದ ನಂತರ ಬಿಹಾರವನ್ನ ನಾವು ಒಂದು ಕಾಲದಲ್ಲಿ ಬಿಮಾರು ರಾಜ್ಯಗಳು ಅಂತ ಕರಿತಿದ್ವಲ್ಲ, ಆ ಬಿಮಾರು ರಾಜ್ಯಗಳ ಪಟ್ಟಿಯಿಂದ ಹೊರಗಡೆ ತೆಗೆಯೋದಕ್ಕೆ ನಿತೀಶ್ ಕುಮಾರ್ ಅವ್ರಿಗೂ ಸಾಧ್ಯ ಆಗಿಲ್ಲ ಅಂತಂದಾಗ ಜನಕ್ಕೆ ಬೇರೆ ಇನ್ನೇನಾದ್ರು ಬೇಕೇನೋ, ನನ್ಗೆ ಇನ್ನೆಲ್ಲಾರು ನೋಡ್ಬೋದೇನೋ ಒಂದು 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 ಕಾತರ ಇರುತ್ತೆ. They would like to have an alternative, but where is the alternative? ಆಲ್ಟರ್ನೇಟಿವೇ ಇಲ್ಲದೆ ಇರುವಂತಹ, ಕ್ರೆಡಿಬಲ್ ಆಲ್ಟರ್ನೇಟಿವೇ ಇಲ್ಲದೆ ಇರುವಂತಹ ಒಂದು ಸನ್ನಿವೇಶ ಇದೆಯಲ್ಲ, ಅದು ಬಹಳ ದೌರ್ಭಾಗ್ಯದ ಸನ್ನಿವೇಶ, ಅಸಹಾಯಕ ಪರಿಸ್ಥಿತಿ ಜನಗಳದ್ದು ಅಂತ ಅನಿಸ್ಬಿಡುತ್ತೆ. ಕರ್ನಾಟಕದಲ್ಲೂ ಅಷ್ಟೇ, ನನ್ಗೆ ಕಾಂಗ್ರೆಸ್ ಬೇಡ, ಬಿಜೆಪಿನೂ ಬೇಡ, ಎಲ್ಲೂ I don't have confidence in any of them, in either of them ಅಂತಂದ್ರೆ where should I go? ಹೀಗೆ ಪ್ರಶಾಂತ್ ಕಿಶೋರ್ ಬಗ್ಗೆ ಮಾತಾಡ್ಬೇಕಾಯ್ತು. ಈ ವಿಚಾರ ಮಾತಾಡುವಾಗ ಪ್ರಶಾಂತ್ ಕಿಶೋರ್ ಆರಂಭದಲ್ಲಿ ಒಂದು ಇವರೇನೋ ಒಂದು ಹೋಪ್ ಮೂಡಿಸಿಬಿಡ್ತಾರೆ ಅನ್ನೋ ರೀತಿನಲ್ಲಿ ಒಂದು ಪಾದಯಾತ್ರೆ ಮಾಡಿದ್ರು. ಬಟ್ ಏನಾಗತ್ತೆ ಅಂತಂದ್ರೆ, ಬರೀ ಪಾದಯಾತ್ರೆಗಳ ಮೂಲಕ ನಾಯಕರು ಎಮರ್ಜ್ ಆಗಲ್ಲ, ನಾಯಕರು ಗ್ರೌಂಡ್ ಲೆವೆಲ್ ಇಂದ ಬರಬೇಕು, ಆಮೇಲೆ ಪಾದಯಾತ್ರೆಗಳಾಗತ್ತೆ. ಅಣ್ಣಾಮಲೈ ಪಾದಯಾತ್ರೆ ಮಾಡಿದ್ರು ತಮಿಳುನಾಡಿನಲ್ಲಿ, ಏನ್ ವರ್ಕ್ ಆಯ್ತು ಬಿಜೆಪಿಗೆ? ಒಂದು ಸಂಚಲನ ಸೃಷ್ಟಿ ಮಾಡಿದ್ರು, ಹೋದೋದಲ್ಲೆಲ್ಲ ಜನಸಾಗರ, ಸಂಚಲನ, ಓಟಾಗಿ ಪರಿವರ್ತನೆ ಆಗಲ್ಲ. Because that begs for credibility. ಆ ತರದ ಕ್ರೆಡಿಬಿಲಿಟಿ ಗ್ರೌಂಡ್ ಲೆವೆಲ್ ಇಂದ ಬಂದ ನಾಯಕರಿಗಿರುತ್ತೆ. ಪ್ರಶಾಂತ್ ಕಿಶೋರ್ ಮೇ ಬಿ ಇದರಿಂದ ಧೃತಿಗೆಡದಲೆ ಇನ್ 10 ವರ್ಷ ನಾನು ಹೋರಾಟ ಮಾಡ್ತೀನಿ ಅಂತ ಹೋದ್ರೆ probably Bihar will have an alternative force, and a similar kind of alternative force ಕರ್ನಾಟಕಕ್ಕೂ ಕೂಡ ಬೇಕು ಅನ್ನೋ.
ದರ್ಶನ್ ಸರ್, ಈಗ ಬಹುತೇಕ NDA ಎಲ್ಲ ಸರ್ಕಾರ ಮಾಡುತ್ತೆ. ಇಲೆಕ್ಷನ್ಗೆ ಮೊದಲು ನಿತೀಶ್ ಕುಮಾರ್ ಅವ್ರನ್ನೇ CM ಅಂತ ಪ್ರಾಜೆಕ್ಟ್ ಮಾಡ್ಕೊಂಡೆ NDA election ಹೋಗಿದೆ. ಸೊ ಅವರಿಗೆ ಖಂಡಿತವಾಗಿ ಅವರನ್ನ ಮುಖ್ಯಮಂತ್ರಿ ಮಾಡೇ ಮಾಡುತ್ತೆ. ಹಾಗಂತೇಳಿ ಬಿಜೆಪಿಯ ನಮಗೆ ಇತಿಹಾಸಗಳನ್ನೆಲ್ಲ ಗಮನಿಸಿದ್ರೆ ಅವರು ಸಣ್ಣ ಪುಟ್ಟ ಪಕ್ಷಗಳು, ಅವ್ರ ಜೊತೆಗಾರರನ್ನ ಜಾಸ್ತಿ ದಿನ ಅವ್ರ ಜೊತೆಗಿಟ್ಕೊಳ್ಳಲ್ಲ ಮತ್ತು ಅವ್ರು ಉಳಿಯಕ್ಕೂ ಬಿಡಲ್ಲ ಅನ್ನಂತ ಇತಿಹಾಸ ನಮ್ಮ ಮುಂದೆ ಸಾಕಷ್ಟು ಇದಾವೆ ಬಿಜೆಪಿ ವಿಚಾರಕ್ಕೆ ಬಂದಾಗ. ಹಾಗಾಗಿ ನಿತೀಶ್ ಕುಮಾರ್ ಈ ಬಾರಿ ಮುಖ್ಯಮಂತ್ರಿ ಆದಾಗ ಅವರ ಮುಂದಿರುವ ಸವಾಲುಗಳು ಏನಿರ್ಬೋದು ಸರ್?
ಇದು ಒಂಥರ ತುಂಬಾ ಮುಖ್ಯವಾದ ಪ್ರಶ್ನೆ. ಬಿಹಾರಲ್ಲಿ ನಿತೀಶ್ನ ಇಟ್ಕೊಂಡೆ ಬಿಜೆಪಿ ಇಷ್ಟು ಮುಂದೆ ಮುಂದುವರೆದಿದ್ದಾರೆ, ಅದು ಅವ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಮತ್ತೆ ಇನ್ನೊಂದೇನಂದ್ರೆ, ನನ್ನ ಪ್ರಕಾರ ನಿತೀಶ್ ಅವರು ಸ್ವಲ್ಪ ಹೆಲ್ತ್ ಸ್ವಲ್ಪ ಇಶ್ಯೂಸ್ ಇದೆ ಅಂತ ರಿಪೋರ್ಟ್ಸ್ ಎಲ್ಲ ಬಂದಿದೆ ಅವ್ರ ಬಗ್ಗೆ. ಬಟ್ ನಿತೀಶ್ ಕುಮಾರ್ ಅವರು ಚೀಫ್ ಮಿನಿಸ್ಟರ್ ಆಗಿರೋ ತನಕ ಬಿಜೆಪಿ ಅವರು ಅದನ್ನ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ ಅಂತ. ಅದ್ ಮುಂದೆ ಏನಾಗತ್ತೆ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಇವಾಗ ಒಂದು ಇಂಪಾರ್ಟೆಂಟ್ ಇಶ್ಯೂ ಏನಂದ್ರೆ, ಈ ತರದ ಪೊಲಿಟಿಕಲ್ ಪಾರ್ಟೀಸ್ ಅಲ್ಲಿ ಇವಾಗ JDUನೇ ನೀವು ತಗೊಂಡ್ರೆ, ನಿತೀಶ್ ಕುಮಾರ್ ಹೆಸರು ತುಂಬಾ ಎಲ್ರಿಗೂ ಗೊತ್ತಿರೋದು, 20 ವರ್ಷದಿಂದ ಅವರು ಚೀಫ್ ಮಿನಿಸ್ಟರ್ ಬೇರೆ ಆಗಿದ್ದಾರೆ. ಬಟ್ ನೆಕ್ಸ್ಟ್ ಅವರು ನೆಕ್ಸ್ಟ್ ಲೈನ್ ಇದೆಯಲ್ಲ, ಅದು ಯಾರಿಗೂ ಅಷ್ಟು ಗೊತ್ತಿಲ್ಲ, ಮತ್ತೆ ಅಷ್ಟು ಪಾಪ್ಯುಲರ್ ಮಾಡಿಲ್ಲ ಅದನ್ನ. ಅವರು ಸೆಕೆಂಡ್ ಲೈನ್ ಲೀಡರ್ಶಿಪ್ ಅಂತ ನಾವು ಕರಿತೀವಲ್ವಾ, ಅದು ಅದರಲ್ಲಿ ಸ್ವಲ್ಪ ಇಶ್ಯೂಸ್ ಇದೆ. ಸೊ ಇನ್ ಕೇಸ್ ಮುಂದೆ ನಾಳೆ ಬೇರೆ ಆ ತರದ ಒಂದು ಪರಿಸ್ಥಿತಿ ಬಂದ್ರೆ, ಅಂದ್ರೆ JDU ಅವರು ಬೇರೆ ಅವರು ನೆಕ್ಸ್ಟ್ ಲೈನ್ ಆಫ್ ಲೀಡರ್ಶಿಪ್ ನ ಅವರು ಚೂಸ್ ಮಾಡ್ಬೇಕು ಅಂತ ಬಂದಾಗ, ಅವಾಗ BJP probably has an advantage. ಯಾಕಂದ್ರೆ BJP still strong and BJP ಅವ್ರಿಗೆ ಈ ಇಶ್ಯೂಸ್ ಇಲ್ಲ. ಯಾಕಂದ್ರೆ BJP is controlled by somebody else which is not Bihar based party ಅಲ್ಲ ಅದು. JDU only in Bihar. ಇವಾಗ ನಮ್ ಕರ್ನಾಟಕದ JDS ತರ ಅದು. ಸೊ ಅವ್ರ ನೀವು ತಮಿಳ್ನಾಡು ತಗೊಂಡ್ರೆ, ನೀವು ADMK Jayalalithaa ಇರೋ ತನಕ ADMK ತುಂಬಾ ಸ್ಟ್ರಾಂಗ್ ಪವರ್ಫುಲ್ ಅಂತ ಇತ್ತು ನಮ್ಗೆ. ಆದ್ರೆ ಅವ್ರು ಹೋದ್ಮೇಲೆ ADMK ಕೂಡ ತುಂಬಾ ಬಹಳ ಕಷ್ಟ ಪಡ್ತಾ ಇದೆ, ಅಂದ್ರೆ to survive and to continue. So ಯಾಕಂದ್ರೆ ಅಲ್ಲೂ ಅಷ್ಟೇ ಸೆಕೆಂಡ್ ಲೈನ್ ಲೀಡರ್ಶಿಪ್ ನ ಅವರು ಜಯಲಲಿತಾ ನೇಮ್ ಮಾಡ್ಲಿಲ್ಲ, ಸೆಲೆಕ್ಟ್ ಮಾಡ್ಲಿಲ್ಲ, ಯಾರಿಗೂ ಗೊತ್ತೂ ಇಲ್ಲ ಯಾರು. ಅದೇ same issue can happen with JDU. So but ಇದೆಲ್ಲ ಆಫ್ಟರ್ ಅಂದ್ರೆ ನಿತೀಶ್ ಕುಮಾರ್ ರಿಟೈರ್ ಆಗಿ ಇಲ್ಲದ್ರೆ ಅವರು ಇಲ್ಲದೆ ಇರೋ ಟೈಮಲ್ಲಿ ನೆಕ್ಸ್ಟ್ ಜನರೇಷನ್ ಅವರು ಬಂದಾಗ ಆ ಟೈಮಲ್ಲಿ BJP will have an opportunity. But as long as Nitish CM ಇರೋ ತನಕ and is working fine, BJP I don't think will disturb the arrangement.
ಚಿನಿವರ್ sir, ಈಗ ನಿಮ್ ಕಡೆ ಬರ್ತೀನಿ. ನಾವೀಗ ಈ ಡಿಸ್ಕಷನ್ ಅಲ್ಲಿ ಚಿರಾಗ್ ಪಾಸ್ವಾನ್ ಬಗ್ಗೆ ಮಾತನಾಡೋದಿದ್ರೆ ಅದು ಪೂರ್ಣ ಆಗಲ್ಲ. ಆಕ್ಚುಲಿ ಚಿರಾಗ್ ಪಾಸ್ವಾನ್ ಈ ಸಲ ಅವ್ರು ತಗೊಂಡಿರೋ ರಿಸಲ್ಟ್ ನೋಡಿದ್ರೆ ಬಹಳ ಅಮೇಸಿಂಗ್. 29 ಸೀಟ್ ತಗೊಂಡಿದ್ರು. ಆಲ್ಮೋಸ್ಟ್ ನಾನೀಗ ಈ ಡಿಸ್ಕಷನ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ 21ರಲ್ಲಿ ಅವರು ಲೀಡಿಂಗ್ ಅಲ್ಲಿ ಇದ್ರು. It's great. ಅವ್ರಿಗೆ ಒಂದು ದೊಡ್ಡ ಆಕ್ಚುಲಿ ಅವರು ಓಟನ್ನ ಒಂದು ಕಾಲದಲ್ಲಿ ಓಟನ್ನ ವಿಭಜನೆ ಮಾಡುವಂತ ಒಂದು ನಾಯಕರಾಗಿದ್ರು ರಾಮವಿಲಾಸ್ ಪಕ್ಷ, ಲೋಕ ಜನಶಕ್ತಿ ರಾಮವಿಲಾಸ್ ಪಾಸ್ವಾನ್ ಪಕ್ಷ. ಬಟ್ ಈಗ 21 ಸೀಟ್ಗಳು ಅವ್ರು ಮುನ್ನಡೆ ಇದ್ದಾರೆ. ಅವರು ಈ ಚುನಾವಣೆಯಲ್ಲಿ ಹೇಗೆ ವರ್ಕ್ ಆಗಿದ್ರು ಅನ್ನೋದೊಂದು ತಿಳಿಸಿದ್ದಾರೆ ಒಂದು. ಆಮೇಲೆ ನಾನು ದಕ್ಷಿಣ ಸಾರಿಗೆ ಕೇಳುವಂತ ಅದೇ ಪ್ರಶ್ನೆ ಮತ್ತೊಂದ್ಸಲ ಕೇಳ್ತಿದ್ದೀನಿ. ಇವರಿಗೆ ನಿತೀಶ್ ಕುಮಾರ್ಗೆ ಇರುವಂತ ಸವಾಲು ಏನು ಸರ್ ಮುಂದೆ ಅಂತ?
ನಿತೀಶ್ ಕುಮಾರ್ ಇರೋ ಸವಾಲು ಆರೋಗ್ಯ.
ಅವ್ರು ಆರೋಗ್ಯವಾಗಿದ್ರೆ ಅವ್ರನ್ನ ಡಿಸ್ಟರ್ಬ್ ಮಾಡೋ ಧೈರ್ಯ ಯಾರು ಮಾಡ್ಲಿಕ್ಕಿಲ್ಲ ಈಗ. ಸಿ, ಬಿಜೆಪಿಗೆ ಇನ್ನೊಂದು ಅನಿವಾರ್ಯತೆ ಇದೆ. ಕೇಂದ್ರದಲ್ಲಿ ನಿತೀಶ್ ಕುಮಾರ್ ಬೇಕು, ನಾಯ್ಡುನು ಬೇಕು ಅವ್ರಿಗೆ. They can't take chances. ಈಗ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಸಿಕ್ಕಿರೋ ಅವಕಾಶನ ಕೈ ಚೆಲ್ಲುವಷ್ಟು ಆ ತರದ ಒಂದು ಡೆಸ್ಪರೇಷನ್ ಬಿಜೆಪಿ ಇಲ್ಲ ಅಂತ ಅನ್ಕೊಳ್ತೀನಿ. I think BJP will wait for its time. Nitish ಕುಮಾರ್ಗೆ successor ಯಾರು JDU ನಲ್ಲಿ ಅನ್ನೋದು ಕ್ಲಾರಿಟಿ ಇಲ್ಲ, ಇಲ್ಲವೇ ಇಲ್ಲ. ಬೇರೆಯವ್ರನ್ನ ಬೆಳೆಸಿಲ್ಲ, ಅವ್ರ ಕುಟುಂಬನ ತಂದಿಲ್ಲ. That's one good point, ಕುಟುಂಬನ ತಂದಿಲ್ಲ. ಹಾಗಾಗಿ ನಿತೀಶ್ ಕುಮಾರ್ ಅವರು ಆರೋಗ್ಯವಾಗಿ ಇರೋ ತನಕನು, ಅವರು ಆಡಳಿತ ನಡೆಸೋದಕ್ಕೆ ಸಮರ್ಥರಾಗಿರೋ ತನಕನು ಮತ್ತು ತಾವಾಗೇ ಬದಿಗೆ ಸರಿಯೋ ತನಕನು ಬಹುಶಃ ಬಿಜೆಪಿ ಡಿಸ್ಟರ್ಬ್ ಮಾಡ್ಲಿಕ್ಕಿಲ್ಲ. ಈಗ ನೀವು ಚಿರಾಗ್ ಪಾಸ್ವಾನ್ ವಿಷಯ ಹೇಳಿದ್ರ, ಚಿರಾಗ್ ಪಾಸ್ವಾನು, ಹ್ಯಾಮ್ಸು ಮತ್ತೆ ಬಿಜೆಪಿ ಇವ್ರುಗಳೇ ಮೂರು ಜನ ಸೇರ್ಕೊಂಡ್ರು ಸಿಂಪಲ್ ಮೆಜಾರಿಟಿ ಬಂದ್ಬಿಡುತ್ತೆ. 124, 123 ಏನೋ ಇದೆ ಅವರು.
ಎಸ್, ಅದೇ ಅದೇ.
ಸೊ JDU ನ ಬಿಟ್ಟು ಸರ್ಕಾರ ಮಾಡಬಹುದಾದಷ್ಟು ಶಕ್ತಿ ಇದ್ರೂ ಕೂಡ I doubt BJP will ಏನೋ venture out to do that. ಅದನ್ನ ಮಾಡ್ಲಿಕ್ಕಿಲ್ಲ. ಇಲ್ಲ ಚಿರಾಗ್ ಪಾಸ್ವಾನ್, ಸಿ, ನಂಗೆ ಇಲ್ಲಿ NDAಯ ಎಲೆಕ್ಟೋರಲ್ ವಿಸ್ಡಮ್ ನನಗೆ ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ. ಚಿರಾಗ್ ಪಾಸ್ವಾನ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅಪೋಸಿಷನ್ ಇತ್ತು ಮಾಂಜಿ ಅವ್ರುಗಳಿಂದಲೇ ಎಲ್ರು ನಾವೆಲ್ಲ ಸೈಡ್ ಲೈನ್ ಆಗಿಬಿಟ್ವಿ, ಚಿರಾಗ್ ಪಾಸ್ವಾನ್ಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಿದ್ದೀರಾ ಅನ್ನುವ ಅಪಸ್ವರಗಳ ಮಧ್ಯೆ ಕೂಡ ಚಿರಾಗ್ ಪಾಸ್ವಾನ್ಗಿರಬಹುದಾದ ಶಕ್ತಿಯನ್ನ ಗುರುತಿಸಿ ಬೇಕಾದಷ್ಟು ಸ್ಪೇಸ್ ಕೊಟ್ಟು ಅಕಾಮಡೇಟ್ ಮಾಡಿಕೊಂಡು ಅಖಾಡಕ್ಕಿಳಿದಿದ್ರಿಂದ I think he has got about 70-73% strike rate. Contest ಮಾಡಿದ 73% ಸೀಟ್ಗಳಲ್ಲಿ ಗೆದ್ದಿದ್ದಾರೆ. He is being seen as the future. ಏನೋ ಬಿಜೆಪಿ ಚಿರಾಗ್ ಪಾಸ್ವಾನ್ ಆಗಿ ಬೇರೆ ಪಕ್ಷವಾಗಿ ಇನ್ನು 10 ವರ್ಷ 15 ವರ್ಷ ಬಿಟ್ಟು ಇರ್ತಾರೋ ಇಲ್ವೋ, 10 ವರ್ಷ 15 ವರ್ಷ ಬಿಟ್ಟು ಬಿಜೆಪಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಬಟ್ ಚಿರಾಗ್ ಪಾಸ್ವಾನ್ ಜೊತೆಯ ಗೆಳೆತನ ತನಗೆ ಅನುಕೂಲ ಆಗತ್ತೆ ಅನ್ನೋದನ್ನ ಬಿಜೆಪಿ ಅರ್ಥ ಮಾಡ್ಕೊಂಡಾಗ ಚಿರಾಗ್ ಪಾಸ್ವಾನ್ ಕಲ್ಟಿವೇಟ್ ಮಾಡುತ್ತೆ. And Chirag Paswan can be cultivated as an alternative to Nitish Kumar's threat. ಈ ಥ್ರೆಟ್ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ ಮುಂದೆ you never know how politics unfold. ಆ ಥರದ್ದು ಏನಾದ್ರು ಸಂದರ್ಭ ಬಂದ್ರೆ ನಿತೀಶ್ ಕುಮಾರ್ ಸಾರಿ ಚಿರಾಗ್ ಪಾಸ್ವಾನ್ ಇದ್ದಾರೆ ಅಂತ ಹೇಳಿ ಇವತ್ತು 20-21 ಸೀಟ್ಗಳನ್ನು ತಗೊಂಡ ಚಿರಾಗ್ ಪಾಸ್ವಾನ್ ಪಕ್ಷವನ್ನ ಕಡೆಗಣಿಸ್ಲಿಕ್ಕಾಗಲ್ಲ. ಇವ್ರಿಗೆ 200 ಸೀಟ್ ಬಂದಿದ್ರು ಕೂಡ NDAಗೆ that's a very significant chunk. ನಾನು ಕಂಟೆಸ್ಟ್ ಮಾಡಿರೋ 73% ಸೀಟ್ಗಳನ್ನ ನಾನು ಗೆದ್ಕೊಳ್ತೀನಿ ಅಂತಂದ್ರೆ that shows my strength. ಹಾಗಿರುವಾಗ there will be bargaining, ಏನೋ ಸ್ಟೇಟ್ ಲೆವೆಲ್ ಅಲ್ಲೂ ಬಾರ್ಗೇನಿಂಗ್ ಇರುತ್ತೆ, ಸೆಂಟ್ರಲ್ ಲೆವೆಲ್ ಅಲ್ಲೂ ಬಾರ್ಗೇನಿಂಗ್ ಇರುತ್ತೆ. ಅವ್ರವ್ರಿಗೆ ಬೇಕಾದನ್ನ ಏನೋ ಮಾಡ್ಕೊಂಡು ಹೋಗ್ತಾರೆ. That's a different thing. But what striking here is the way NDA ಏನೋ kind of maneuvers the situation. ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನ, ಎಷ್ಟು ಅಕಾಮಡೇಟ್ ಮಾಡ್ಕೋಬೇಕು, ಎಲ್ಲಿ ಟೈಟ್ ಮಾಡಬೇಕು, ಏನೋ they seem to have mastered the art ಅಂತ ಅನ್ಸುತ್ತೆ.
Thank you. ಪ್ರಿಯ ವೀಕ್ಷಕರೇ, ಇದು ಇವತ್ತಿನ ನಮ್ಮ ಬಿಹಾರ ಚುನಾವಣೆ ಫಲಿತಾಂಶ ಕುರಿತು ಚರ್ಚೆ. ನಮ್ಮ ಹಿರಿಯ ಪತ್ರಕರ್ತರಾದ ದಕ್ಷಿಣಮೂರ್ತಿ ಸರ್ ಹಾಗೂ ಅನಂತ್ ಚಿನಿವಾರ್ ಸರ್ ನಮ್ಮ ಜೊತೆಗಿದ್ದು ನಮ್ಮ ಸಾಕಷ್ಟು ಅಮೂಲ್ಯವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. Thank you sir, ನಿಮ್ಮ ಇಬ್ಬರು ಅದ್ಭುತ ಮಾಹಿತಿಗಳಿಗೆ ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.